ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, happy Women's Day, happy Women's Day, happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ.
ಹೇಳೋದಿಷ್ಟೇ, ಮಹಿಳೆಯರು ಇಲ್ಲದೆ ನಾವಿಲ್ಲ, ಗೊತ್ತಾಯ್ತೇನಮ್ಮ? ಆದ್ರಿಂದ ಮಹಿಳೆ ಯಾವಾಗ ಯಾವಾಗಮ್ಮ ಹೇಳಮ್ಮ? ಮೊದಲು ತಾಯಿ, ಆಮೇಲೆ ಅಕ್ಕ ತಂಗಿ, ಆಮೇಲೆ ಲವ್ವರು, ಮದುವೆ, ಮುಂಜಿ, ಇನ್ನೊಂದು ಮತ್ತೊಂದು, ಆಮೇಲೆ ಅಜ್ಜಿ, ತಾಯಿ, ತಾತ ಎಲ್ಲ ಸಾಕು.
ನನಗೆ ಗೊತ್ತಾಗಲ್ಲ.
ಓ, ಇದನ್ನು ಅದು ಬೇಕಾ? ಯಾವ್ದು ಬೇಕು? ಇದಾ? ಹ್ಞೂ, ಹೇಳು. ಅದು ಪೇಪರ್, ಹೊಸ ಪೇಪರ್ ಕೊಡಮ್ಮ. ಹಾಂ, ಇಲ್ಲ, ಪೇಪರ್ ಇಲ್ಲ, ಆಗೋದು. ಎಲ್ಲರೂ ಮುಂದೆ ಬರಬೇಕು, ಯಾವುದಕ್ಕೂ ಇಲ್ದೇಟ್ ಮಾಡದೆ ಏನೇ ಕೆಲಸ ಕಾರ್ಯ. ಇವಾಗ ಲಕ್ಷ್ಮಿ ಸ್ವಂತ ಉದ್ಯೋಗ ಮಾಡಿ ಸಂಪಾದನೆ ಮಾಡ್ತಾರೆ, ಆ ಥರ ನೀವು ಎಲ್ಲರೂ ಮಾಡಬೇಕು. ಕೆಲಸ ಸಿಕ್ಕೋರು ಸಿಕ್ಕಲಿ, ಸಿಕ್ಕದೇ ಇರೋರು ಸ್ವಂತ ಉದ್ಯೋಗ ಮಾಡುವಂಥ ಕೆಲಸವನ್ನ ಮಾಡಬೇಕು.
ಸಾಕು ಸಾಕು, ಇನ್ನೊಂದು ಸ್ವಲ್ಪ ಆಂಟಿ ತಲೆನ ತೋರಿಸು.
ಯಾಕೆಂದ್ರೆ ಮಕ್ಕಳು ಮರಿ 5-6 ವರ್ಷ ತನಕ ಮಾತ್ರ, ಆಮೇಲೆ ಅವ್ರು ಬೆಳೆದು ದೊಡ್ಡವರಾಗ್ತಾರೆ ಅವ್ರು.
ಅಷ್ಟೇ. ಇನ್ನ ಈ ಕಡೆ ಅಗ್ಲ ಇದನ್ನ.
ಇರಬೇಕಂತ ಎರಡು ನಾವು ನಿಜವಲ್ಲೂ ಅರ್ಥಪೂರ್ಣವಾಗಿದ್ದೀವಿ, ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಎಂಥ ದುರಂತ ನೋಡಿ, ನಾವು ತಾಯಿ ಅಂತೀವಿ, ಬರೀ ಮನೆಗೆ ಮಾತ್ರ ತಾಯಿ ಅಂತ ಇಟ್ಕೊತೀವಿ, ಸಮಾಜಕ್ಕೆ ಎಲ್ಲೂ ಕೂಡ ಬೇರೆಯವ್ರನ್ನ ತಾಯಿ ಥರ ನೋಡೋದೇ ಇಲ್ಲ. ತಂಗಿ ಅಂತೀವಿ, ಬರೀ ಅವ್ರ ಮನೆಗೆ ಮಾತ್ರ ತಂಗಿ ಅಂತೀವಿ, ಆಚೆ ಬಂದಾಗ ತಂಗಿ ಅನ್ನಲ್ಲ. ಹೆಣ್ಣು ಮಕ್ಕಳನ್ನ ರೇಪ್ ಮಾಡೋದು, ಬೇರೆ ಬೇರೆ ದೃಷ್ಟಿಕೋನದಲ್ಲಿ ನೋಡೋದು, ಅವರಿಗೆ ಸಮಾನ ಹಕ್ಕುಗಳನ್ನು ಕೊಡ್ತಾ ಇರೋದು ದುರಂತ ಈ ಸಮಾಜದಲ್ಲಿ ಇನ್ನೂ ಇದೆ.
ಒಂದು ಕಾಲದಲ್ಲಿ ಸತ್ಯಗ್ರಾಮ ಅಂದರೆ ಗಂಡ ಸತ್ತೋದ್ರೆ ಹೆಂಡ್ತಿನೂ ಕೂಡ ಜೀವಂತವಾಗಿ ಸುಡೋ ಕಾಲ ಇತ್ತು. ಇವತ್ತು ನಮ್ಮ ದೇಶದಲ್ಲಿ ಒಂದು ಒಳ್ಳೆ ಕಾನೂನು ಬಂದ ಮೇಲೆ ಮಹಿಳೆಯರು ಕೂಡ ಸ್ವಾತಂತ್ರ್ಯ, ಸಮಾನ ಹಕ್ಕು ಇದೆ ಅಂತ ಕೊಟ್ಟಿದೆ. ಆದರೆ ಏನು ದುರಂತ, ರಾಜಕೀಯದಲ್ಲಿ ಅವರು ಸಮಾನತೆ ಕೊಟ್ಟಿದ್ದಾರಾ? ಎಷ್ಟು ಜನ ಪುರುಷರಿದ್ದಾರೆ, ಎಷ್ಟು ಜನ ಮಹಿಳೆಯರಿದ್ದಾರೆ, ನಾವು ಯೋಚನೆ ಮಾಡಬೇಕಾಗಿದೆ. ಅಸೆಂಬ್ಲಿದಲ್ಲಿ ಎಷ್ಟು ಜನ ಪುರುಷರು MLAಗಳಿದ್ದಾರೆ, ಎಷ್ಟು ಜನ ಮಹಿಳೆಯರಿದ್ದಾರೆ? ನಾವೆಲ್ಲ ಇವತ್ತು ಮಹಿಳಾ ದಿನಾಚರಣೆ ಭಾಳ ಹೋಗಲಿ, ಸಾಹಿತ್ಯ ರಂಗದಲ್ಲಿ ನೋಡ್ತೀವಿ, ಸಾಹಿತ್ಯ ಕ್ಷೇತ್ರದಲ್ಲಿ ನಾವೆಲ್ಲ ಮಹಿಳೆಯರಿಗೆ ಏನಾದ್ರು ಸಮಾನತೆ ಕೊಟ್ಟಿದ್ದೀವಿ, ಅಲ್ಲೂ ಕೂಡ ಪುರುಷರೇ ಇದ್ದಾರೆ ಅಲ್ಲಿ, ಅಲ್ಲೂ ಕೂಡ ನಾಚಿಕೆಗೇಡು. ನಾನು ಒಬ್ಬ ಪುರುಷನಾಗೆ ನಾನು ಈ ವಿಚಾರವನ್ನು ಖಂಡಿಸ್ತಾ ಇದ್ದೀನಿ. ಎರಡನೇದಾಗಿ ಸಿನಿಮಾ ರಂಗ ಅಂತ ಹೇಳ್ತೀವಿ, ಅಲ್ಲೂ ಕೂಡ ಮಹಿಳೆಯರ ಶೋಷಣೆ, ಅಲ್ಲೂ ಕೂಡ ಹೀರೋಯಿನನ್ನು ಹೀರೋ ಥರ ಬಿಂಬಿಸೋದೇ ಇಲ್ಲ, ಅಲ್ಲೂ ಒಂದು ಕಡೆ ಸೈಡ್ ಆಕ್ಟಿಂಗ್ ಥರನೇ ಕೊಡೋದು ಅವ್ರನ್ನ, ಸುಮ್ಮನೆ ಕೇವಲ ಒಂದು ನಟನೆಗೆ ಮಾತ್ರ ಒಂದು ಅವ್ರನ್ನ ಎಲ್ಲೂ ಕೂಡ ಸಮಾಜದಲ್ಲಿ ಮುಖ್ಯವಾಗಿ ತಗೊಳ್ಳೋದೇ ಇಲ್ಲ. ಪ್ರತಿಯೊಂದು ಹಂತದಲ್ಲಿ ವ್ಯಾಪಾರದಲ್ಲಿ ತಗೊಳ್ಳಿ, ಆ ಮಹಿಳೆಯರನ್ನಲ್ಲೂ ಕೂಡ ಶೋಷಣೆ ಮಾಡ್ತಾರೆ. ಇದು ನಮಗೆ ಎಲ್ಲೋ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ನಾವು ಇಲ್ಲೆಲ್ಲೋ ಎಲ್ಲರೂ ಕೂಡ ಈ ಸಮಾಜ, ಭಾರತ ದೇಶದಲ್ಲಿ, ಅದು ಈ ದೇಶದಲ್ಲಿ ಸ್ವಾತಂತ್ರ್ಯವನ್ನು ಮಹಿಳೆಯರನ್ನ ಕಿತ್ಕೊತ ಇದ್ದಾವಂತ ನಮಗೆ ಎಲ್ಲೋ ಒಂದು ಕಡೆ ನಾಚಿಕೆ ಆಗ್ತಾಯಿದೆ. ಕೇವಲ ನಾವು ಬರೀ ಮನೆಗೆ ಮಾತ್ರ ತಾಯಿ, ತಂಗಿ, ತಂಗಿ ಅನ್ನೋದು ಬರೀ ಮನೆಗೆ ಮಾತ್ರ ಇಟ್ಕೋಬೇಕಾ? ತಾಯಿ ಅನ್ನೋದು ಬರೀ ಮನೆ ತಾಯಿಗೆ ಮಾತ್ರ, ಮನೆಗೆ ಮಾತ್ರ ಇಟ್ಕೋಬೇಕಾ? ಅವ್ರ ಹೆತ್ತ ತಾಯಿಗೆ ಮಾತ್ರ ಇಟ್ಕೋಬೇಕಾ? ಬೇರೆಯವರೆಲ್ಲ ತಾಯಿಯಂದ್ರಲ್ವೇ? ಇವತ್ತು ದಿನ ನಾವೆಲ್ಲ ಭ್ರೂಣ ಹತ್ಯೆ ಅಂತ ನಡೀತಾ ಇದೆ ಹೆಣ್ಣು ಮಕ್ಕಳನ್ನ. ನಾವು ಎಷ್ಟು ನಾಚಿಕೆ ಪಡಬೇಕಲ್ವೇ? ಹೆಣ್ಣು ಮಕ್ಕಳನ್ನು ಕೊಲ್ಲೋ ಕಾಲ ಬಂದಿದೆ ಇವತ್ತು ದಿನ. ನಾವೆಲ್ಲ ಇವತ್ತೆಲ್ಲ ಮಹಿಳಾ ದಿನಾಚರಣೆ ಅಂತ ನಾವು ಮಾಡ್ತಾ ಇದ್ದೀವಿ. ಯಾರು ಹೆಣ್ಣು ಮಕ್ಕಳು ಇಲ್ಲ ಅಂತೇಳಿದ್ರೆ ನಾವಿದ್ದೀವಿ ನಾವು. ಅವರು ಈ ಸಮಾಜ ಏನಾದರೂ ಉದ್ಧಾರ ಆಗಬೇಕಾದ್ರೆ ಮೊದಲು ಹೆಣ್ಣು ಮಗಳು ಉದ್ಧಾರ ಆದರೆ ಮಾತ್ರ ನಾವೆಲ್ಲ ಉದ್ಧಾರ ಆಗೋಕ್ಕೆ ಸಾಧ್ಯ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವಾಗಲೇ ಕಾನೂನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ದುರಂತ ಏನಂದರೆ ಎಲ್ಲ ಕ್ಲಿನಿಕ್ಗಳು ಕೂಡ ಅಲ್ಲೆಲ್ಲರೂ ಕೂಡ ಭ್ರೂಣ ಹತ್ಯೆ ನಡೀತಾ ಇರ್ಬೇಕಾದ್ರೆ ಎಂಥ ನಿಜವಾಗ್ಲೂ ನಾಚಿಕೆಗೇಡು. ನನಗೂ ಮಗಳವಳೆ, ನನ್ನ ಮಗಳು ಕೂಡ MBBS ಮಾಡ್ತಾಯಿದೆ. ನನ್ನ ಹೆಂಡ್ತಿ ನನಗೂ ಹೆಂಡ್ತಿ ಆದರೆ ನನ್ನ ಹೆಂಡ್ತಿ ಕೂಡ ಇವತ್ತು ಅವರು ಹೈಕೋರ್ಟ್ ಅಡ್ವೊಕೇಟ್ ಆಗಿದ್ದಾರೆ. ನಾವೆಲ್ಲ ಯೋಚನೆ ಮಾಡಿ ನಾವೆಲ್ಲ ಈ ವಿಚಾರದಲ್ಲಿ ಮಾತ್ರ ಮಹಿಳೆಯರ ಅರ್ಥಪೂರ್ಣ ಆಗಬೇಕಾದ್ರೆ ಮಹಿಳೆಯರು ಕೂಡ ಅರ್ಧರಾತ್ರಿಯಲ್ಲಿ ಕೂಡ ಮುಕ್ತವಾಗಿ ಓಡಾಡಬೇಕು. ಎಲ್ಲ ವಿಭಾಗಗಳು ಕೂಡ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಾಗ ಮಾತ್ರ ಇದಕ್ಕೊಂದು ಮಹಿಳಾ ದಿನಾಚರಣೆ ಅರ್ಥಪೂರ್ಣ ಆಗುತ್ತದೆ, ಇಲ್ಲಾಂದರೆ ಇದು ಅರ್ಥಹೀನ ಆಗುತ್ತಂತ ಈ ಸಂದರ್ಭದ ಹೇಳ್ತಾ, ಆದರೂ ಕೂಡ ಒಲ್ಲದ ಮನಸ್ಸಿನಿಂದ ಮಹಿಳಾ ದಿನಾಚರಣೆ ಎಲ್ಲರೂ ಕೂಡ ಇರೋರಿಗೆ ಸ್ವಾತಂತ್ರ್ಯ ಬಂದಿರತಕ್ಕಂಥ, ಇಲ್ಲಿ ಯಾರು ಎಷ್ಟು ಜನಕ್ಕೆ ಬಂದಿದೆಯೋ ಗೊತ್ತಿಲ್ಲ, ಸ್ವಾತಂತ್ರ್ಯ ಇರೋರಿಗಾದ್ರೂ ಬಂದಿರೋರಿಗಾದ್ರೆ ಶುಭಾಶಯ ತಿಳಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.
Thank you sir. ನಾವು ನಗರ ಶ್ರೀ ಶಕ್ತಿ ವರಲಕ್ಷ್ಮಿ ಸ್ವಸಹಾಯ ಗುಂಪು ಅಂತೇಳಿ 2004ರಿಂದ ನಾವು ನಡೆಸ್ತಾ ಬಂದಿದ್ದೀವಿ. ನಮ್ಮದು ಬಾಪೂಜಿ ನಗರದಿಂದ ಸಂಘ ಯಾವಾಗಲೂ ನಾವು ಅಲ್ಲೇ ಮೀಟಿಂಗ್ಸ್ ಎಲ್ಲ ಮಾಡ್ತಾಯಿದ್ದಿದ್ದು. ಈಗ 4 ವರ್ಷದಿಂದ ನಾವು ವಿಜಯನಗರದಲ್ಲೇ ಆಫೀಸ್ ಮಾಡಿಕೊಂಡು ಇಲ್ಲಿ ನಾವು ಆಚರಣೆ ಮಾಡ್ತಾ ಬರ್ತಾಯಿದ್ದೀವಿ. ಮತ್ತು ಹೆಣ್ಮಕ್ಳೆಲ್ಲ ಇದರಲ್ಲಿ ನಾವು ಸಣ್ಣ ಉಳಿತಾಯಗಳನ್ನ ಮಾಡಿಕೊಂಡು ನಮ್ಮ ಕುಟುಂಬಕ್ಕೆ, ಮಕ್ಕಳಿಗೆ ಫೀಸ್ಗೆ, ಮತ್ತು ನಮ್ಮ ಕುಟುಂಬಗಳಿಗೋಸ್ಕರನೇ ಇದನ್ನು ಉಳಿತಾಯ ಮಾಡಿಕೊಂಡು ಸರ್ಕಾರದಿಂದ ಬರುವಂಥ ಅನುದಾನಗಳನ್ನ ನಮ್ಮ BBMP ಅಧಿಕಾರಿಗಳು ಕೂಡ ನಮಗೆ ಕೊಡಿಸ್ತಾ ಬಂದಿದ್ದಾರೆ. ಅವ್ರ ಮುಖಾಂತರವಾಗಿ ಅವ್ರ ಮಾರ್ಗದರ್ಶನದ ಮುಂದೆ ಅವ್ರ ಜೊತೆಯಲ್ಲೇ ನಾವು ಎಲ್ಲನೂ ಇದನ್ನು ಇದುವರೆಗೂ ನಡ್ಸ್ಕೊಂಡು ಬಂದಿದ್ದೀವಿ. ಈ ಮಹಿಳಾ ದಿನಾಚರಣೆನ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಕುಟುಂಬ ಥರ ಆಚರಿಸ್ತಿದ್ದೀವಿ. ಈ ವಿಚಾರದಲ್ಲಿ ಎಲ್ರಿಗೂ ಸಂತೋಷ ಆಗಿದೆ ಸರ್ ಈ ವಿಚಾರಕ್ಕೆ.
ಈಗ ನಿಮ್ಮ ಸಂಘಕ್ಕೆ ಎಲ್ಲ ರೀತಿ ಸಹಕಾರ ನೀಡ್ತೀನಿ ಅಂತ ಹೇಳಿದ್ರು ಮಾಜಿ ಸಚಿವರು, ಹಾಲಿ ಶಾಸಕರು.
ಖಂಡಿತ ಖಂಡಿತ ಸರ್.